ನಮಸ್ಕಾರ ಎಲ್ಲರಿಗೂ. ಚೆನ್ನಾಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ. ಆ್ಯಕ್ಚುಲಿ ಟೂ ಡೇಸ್ ಹಾಲಿಡೇ ಇದ್ದರೆ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಆಸೆ ಆಗ್ತದೆ. ನಾನು ಕೂಡ ಹೋಗಬೇಕು ಅಂತ ಸ್ಯಾಟರ್ಡೆ ದಿನ ಪ್ಲ್ಯಾನ್ ಮಾಡಿದ್ವಿ. ಅಜ್ಮಾನಲ್ಲಿರೋ ಫೆಸ್ಟಿವಲ್ ಲ್ಯಾಂಡಿಗೆ ಹೋಗ್ತಾ ಇದ್ದೀನಿ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ನನ್ನ ಜೊತೆ. ನಾವು ನಾವು ಏನೆಲ್ಲ ಆಟ ಆಡಿದ್ವಿ, ಎಲ್ಲೆಲ್ಲ ಹೋದ್ವಿ ಅನ್ನೋ ಡೀಟೇಲ್ಡ್ ಇನ್ಫಾರ್ಮೇಷನ್ ಕೊಡ್ತೀನಿ. ನನ್ನ ಜೊತೆ ನೀವು ಕೂಡ ಬನ್ನಿ.
ಅದೇ ಎಂಟ್ರೆನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ದೂರದಿಂದ ನಾವು ವೆಹಿಕಲಲ್ಲಿ ಹೋಗ್ತಾ ಇರೋವಾಗ, ಅಂದರೆ ಒಮ್ಮೆ ಶಾರ್ಜಕ್ಕೆ ಹೋಗಿದ್ವಿ, ನೋಡುವಾಗ ಇಲ್ಲಿ ಬರಲೇಬೇಕು ಅಂತ ಪ್ರತಿ ವರ್ಷ ನಾವು ಡಿಸೈಡ್ ಮಾಡಿದ್ವಿ. ಫೈನಲಿ ಇವತ್ತು ಬಂದುಬಿಟ್ವಿ. ಎಂಟ್ರೆನ್ಸ್ ಭಾರಿ ಚಂದ ಮಾಡಿದ್ದಾರೆ, ಒಳ್ಳೆ ಫೈರ್ ಕ್ರ್ಯಾಕರ್ಸ್ ಎಲ್ಲ ಇರೋ ಥರ ಮಾಡಿದ್ದಾರೆ. ಹಸ್ಬೆಂಡ್ ಟಿಕೆಟ್ ತಗೊಳ್ಳೋದ್ರಲ್ಲಿ ಬ್ಯುಸಿ ಇದ್ದಾರೆ. ಒಬ್ಬರಿಗೆ ಐದು ದಿರಮ್ ಥರ. ಎಲ್ಡರ್ಸ್ ಅಂದರೆ ಸಿಕ್ಸ್ಟಿ ಪ್ಲಸ್ ಇಯರ್ಸ್ ಎಲ್ಲ ಮಗು ಇದ್ದಾರಲ್ಲ, ಅವರಿಗೆಲ್ಲ ಫ್ರೀ. ಸೊ ಪರವಾಗಿಲ್ಲ, ಫೈವ್ ದಿರಮ್ ಕೊಟ್ಟರು it's worth actually. ಎಂಟ್ರೆನ್ಸಲ್ಲಿ ನೋಡಿ ಸ್ಕ್ಯಾನ್ ಮಾಡೋದಕ್ಕಿದೆ, ಕ್ಯೂ ಆರ್ ಕೋಡ್ ಮಾಡಿಬಿಟ್ಟು ತೋರಿಸ್ಬಿಟ್ಟು. ಒಳಗೆ ಹೋದ ಕೂಡಲೇ ಮಕ್ಕಳು ಸೀದಾ ಓಡಿಬಿಟ್ರು. ಮಗ ಅಂತೂ ಭಾರೀ ಖುಷಿ. ಮಕ್ಕಳಿಗೆ ಹಾಗೆ ಅಲ್ವಾ, ಗೂಡಿಂದ ಬಿಟ್ಟ ಎಂತ ಹೇಳ್ತಾರೆ ಕೋಳಿ ಥರ. ಯಾವಾಗಲೂ ಸ್ಕೂಲ್ ಮನೆ ಮನೆ ಸ್ಕೂಲ್ ಅಂತ ಇರುವಾಗ ಹೀಗೆ ಹೊರಗಡೆ ಹೋದರೆ ಕೈಗೆ ಸಿಗೋದಿಲ್ಲ ಮಕ್ಕಳು. ಇಲ್ಲಿ ನೋಡಿ ಸ್ಟಾರ್, ಈದ್ನ ಟೈಮ್ ಆಗಿರೋದ್ರಿಂದ ಇವ್ರಿಗೆಲ್ಲ ಕಡೆ ಈ ಥರ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ಪ್ಲೇಸ್ ಇಲ್ಲಿ ನೋಡಿ, ಸ್ನೋ ಥರ ಪ್ಲೇಸ್ ಮಾಡಿದ್ದಾರೆ. ಫೋಟೋ ಎಲ್ಲ ತಗೊಳ್ಳೋರಿಗೆ ಭಾರಿ ಚಂದ ಆಪ್ಷನ್. ಒಂಟೆ ರೈಡ್ ಮಾಡೋರಿಗೆ ಒಂಟೆ ರೈಡ್ ಮಾಡ್ಬೋದು. ಇನ್ನು ಅಲ್ಲಿ ಒಂದು ಸ್ಮಾಲ್ ಕುಳ್ಳಗಿರೋ ಕಾಣ್ತಾ ಇದೆಯಲ್ಲ, ಅದು ಕುದುರೆ, ಸಣ್ಣ ಮಕ್ಕಳು ಹೋಗೋದಿಕ್ಕೆ ಅಂತ. Charges apply. Certain ಗೇಮಲ್ಲೆಲ್ಲ ಏಜ್ ರಿಸ್ಟ್ರಿಕ್ಷನ್ಸ್ ಇದೆ. ಈ ಗೇಮ್ ನೋಡ್ತಿದ್ದೀರಲ್ಲ, ಇದರಲ್ಲಿ ನನ್ನ ಮಗನ ಟ್ರೈ ಮಾಡಿದ್ವಿ, ಬಟ್ it's not allowed. ಅದು ಸುಮ್ಮನೆ ಏನೋ ಎರಡು ಸೊಂಟ ಕಟ್ಟಿಬಿಟ್ಟು ಹಾರೋದಿರ್ತದೆ.
ಒಳಗಡೆ ಟಿಕೆಟ್ ಕೌಂಟರ್ ಇದೆ. ಒಂದು ಕಾರ್ಡ್ ಕೊಡ್ತಾರೆ. ಆ ಕಾರ್ಡಲ್ಲಿ ನಾವು ಹಂಡ್ರೆಡ್ ದಿರಾಮ್ ಇಲ್ಲ ಟೂ ಹಂಡ್ರೆಡ್ ದಿರಾಮ್ ರೀಚಾರ್ಜ್ ಮಾಡಲಿಕ್ಕಿದೆ. ಇಲ್ಲಿ ನೋಡ್ತಿದ್ದೀರಲ್ಲ ಬೋರ್ಡು, ಅದೇ ಥರ ಪ್ರತಿಯೊಂದು ಗೇಮಿಗೂ ಒಂದು ಟೆನ್ ದಿರಾಮ್ ಖರ್ಚಾಗ್ಬೋದು ಅಥವಾ ಫಿಫ್ಟೀನ್ ದಿರಾಮ್ ಖರ್ಚಾಗ್ಬೋದು, ಡಿಪೆಂಡ್ಸ್ ಅಪಾನ್. ಅದೇ ಥರ ಕಾರ್ಡಲ್ಲಿ ಡಿಡಕ್ಟ್ ಆಗ್ತಾ ಇರ್ತದೆ. And you can use this card next time as well when you come. ನಾವು ಅದೇ ಹಂಡ್ರೆಡ್ ದಿರಾಮ್ದು ಮಾಡಿದ್ವಿ ಸಾಕು ಅಂತ ಹೇಳಿ. ನನ್ನ ಮಗಳು ಕೆಳಗೊಮ್ಮೆ ನೋಡ್ತಾಳೆ, ಮೇಲೊಮ್ಮೆ ನೋಡ್ತಾಳೆ. ಮೇಲ್ಗಡೆ ಅದು ಸ್ಪಾರ್ಕ್ ಬರ್ತದಲ್ಲ ಎಲೆಕ್ಟ್ರಿಕ್ ಆಗಿರೋದ್ರಿಂದ, ಹಾಗೆ ಭಾರಿ ಖುಷಿ ಅವಳಿಗೆ.
ಮಕ್ಕಳು ಮಾತ್ರ ಎಂಜಾಯ್ ಮಾಡಿದರೆ ಆಯಿತಾ, ದೊಡ್ಡವರಿಗೆ ಆಟ ಆಡೋ ಆಸೆ ಇರಲ್ಲ ಅಂತ ಹೇಳ್ತೀರಾ? ಸೊ ನಾನು ದೊಡ್ಡ ಜನರಾಗಿ ಗಟ್ಟಿ ಮನಸ್ಸು ಮಾಡಿ ಒಂದು ಆಟದಲ್ಲಿ ಕೂತೆ ನೋಡಿ, ಅದು ಟರ್ನ್ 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 ಆಗೋ ಥರ. ಇಳಿವಾಗ ನನ್ನ ಪರಿಸ್ಥಿತಿ ನೋಡಿದರೆ ನಗು ಬರ್ತಿತ್ತು ನನ್ನ ಹಸ್ಬೆಂಡಿಗೆ, ತಲೆ ಎಲ್ಲ ತಿರುಗಿ ವಾಮಿಟಿಂಗ್ ಬರೋ ಥರ ಇತ್ತು. <laughs> ಕೆಲವು ಆಟಗಳನ್ನು ಮುಗಿಸಿ ಸ್ವಲ್ಪ ಮುಂದೆ ನಡ್ಕೊಂಡು ಹೋಗುವಾಗ ಅಲ್ಲಿ ಹೋಟೆಲ್ ಕಾಣಿಸುತ್ತೆ. ಎಲ್ಲನೂ ಜಂಕ್ ಫುಡ್ ಅಷ್ಟೇ, ನಿಮ್ಗೆ ಗೊತ್ತಲ್ವ. ಆ್ಯಂಡ್ ಇಲ್ಲಿ ನೋಡಿ ಬೇರೆ ಬೇರೆ ಕಡೆಯದ್ದು ವಸ್ತುಗಳು ಕೂಡ ಉಂಟು ಪರ್ಚೇಸ್ ಮಾಡೋರಿಗೆ options. And body lotion, soap, cream ಏನೇನು ಬೇಕೋ ಅವೈಲೇಬಲ್ ಇದೆ. ಆ್ಯಂಡ್ ಇದು ಆರ್ನಮೆಂಟ್ಸ್ ಕೂಡ ಉಂಟು, ಇಯರಿಂಗ್ಸ್, ಬ್ರೇಸ್ಲೈಟ್, ಡಿಸೈನ್ ಸ್ವಲ್ಪ ಯುನೀಕ್ ಆಗಿದೆ. ಡ್ರೆಸ್ ಕೂಡ ಇದೆ, ಶಾಪಿಂಗ್ ಮಾಡೋರು ಮಾಡ್ಕೋಬೋದು. ಹೇಗಿದೆ ಡಿಸೈನ್ಸ್ ಎಲ್ಲ? ಚೆನ್ನಾಗಿದೆ ಅಲ್ಲ? ಆ್ಯಕ್ಚುಲಿ ನಾನಷ್ಟು ಶಾಪಿಂಗ್ ಮಾಡೋಳಲ್ಲ, ಆದ್ದರಿಂದ ಏನೂ ಪರ್ಚೇಸ್ ಮಾಡಲಿಲ್ಲ. ಕೆಲವೊಮ್ಮೆ ತುಂಬ ಇಷ್ಟ ಆದರೆ ಹಿಂದೆ ಮುಂದೆ ನೋಡಲ್ಲ, ಪರ್ಚೇಸ್ ಮಾಡಿಯೇ ಬಿಡೋದು. ಬಟ್ ಇದು ನೋಡಿದಾಗ ತುಂಬ ಚೆನ್ನಾಗಿದೆ. ಓಕೆ, ಪೆಟ್ಟು ಬೇಕಾ? ಪೆಟ್ಟು ಪೆಟ್ಟು ಅಂದರೆ ಹೊಡೆಯೋ ಪೆಟ್ಟಲ್ಲ, ನನ್ನ ಮಗನಿಗೆ ಒಂದೇ ಹಠ, ಪೆಟ್ಟು ಬೇಕು ಪೆಟ್ಟು ಬೇಕು ಅಂತ. ಎಷ್ಟು ವೆರೈಟಿಯಾದ ಬರ್ಡ್ಸ್ ಅಲ್ಲಿ, parrots, different types of birds available. ಅದು ಅಲ್ಲದೆ ನನ್ನ ಸಣ್ಣ ಮಗಳು ಭಯಂಕರ ಬ್ಯುಸಿ ಆಡೋದ್ರಲ್ಲಿ. ಯಾವುದ್ರಲ್ಲಿ ಗೊತ್ತಾ? ತೋರಿಸ್ತೀನಿ ನೋಡಿ. ಎಲ್ಲೆಲ್ಲೋ ಕಲರ್ಫುಲ್ ಲೈಟ್ಸ್ಗಳು. ಎಲ್ಲಿ ಹೋಗಬೇಕು ಅಂತ ಗೊತ್ತಾಗಲ್ಲ ನನ್ನ ಮಗಳಿಗೆ. ಅಲ್ಲೊಮ್ಮೆ ಹೋಗ್ತಾಳೆ, ಇಲ್ಲೊಮ್ಮೆ ಹೋಗ್ತಾಳೆ, ಮೇಲೆ ಇಲ್ಲಿ ಹಿಂದೆ ಮುಂದೆ ಎಲ್ಲ ಕಡೆ ಓಡೋದೇ ಒಂದು ಕೆಲಸ ಅಲ್ವಾ? ಮಕ್ಕಳಿರುವಾಗ ನಾವು ಹಾಗೆ ಅಲ್ವಾ? ಅವಳ ಏಜಲ್ಲಿ ನಾನು ಥಿಂಕ್ ಮಾಡಿದರೆ ನಾನು ಒಂದು ಕಡೆ ನಿಲ್ತಿರ್ಲಿಲ್ಲ ಅಂತೆ ಅಮ್ಮ ಹೇಳ್ತಿದ್ರು, ಒಂದು ಕಡೆ ಇರ್ತಿರ್ಲಿಲ್ಲ. ಸಣ್ಣ ಮಕ್ಕಳು ಇದ್ದಾರಲ್ಲ, ಅವ್ರು ಯಾವಾಗಲೂ ಇನ್ನೊಬ್ಬರನ್ನ ನೋಡಿ ಕಲಿಯೋದು. ಈ ಫೋಟೋ ಈ ವಿಡಿಯೋದಲ್ಲಿ ನೋಡಿ, ದೊಡ್ಡ ಮಗ ಹೇಗೆ ಮಾಡ್ತಾನೆ ಅದೇ ಥರ ಸಣ್ಣವಳು ಫಾಲೋ ಮಾಡ್ತಿದ್ದಾಳೆ. ಫೋಟೋಗೆ ಪೋಸ್ ಕೊಡಲಿಕ್ಕೆ ಹೇಳಿರೋದು, ಅವನು ಹೇಗೆ ಪೋಸ್ ಕೊಡ್ತಿದ್ದಾನೆ ಅದನ್ನೇ ನೋಡಿ ಅವಳು ಫಾಲೋ ಮಾಡ್ತಿದ್ದಾಳೆ. ಜಾತ್ರೆಗೆ ಬಂದಮೇಲೆ ಪುಗ್ಗೆ ಪರ್ಚೇಸ್ ಮಾಡದಿದ್ರೆ ಆಗ್ತದಾ? ಅದೊಂದು ಕಂಪಲ್ಸರಿ ಅಲ್ವಾ? ಇಲ್ದಿದ್ರೆ ಜಾತ್ರೆ ಕಂಪ್ಲೀಟ್ ಆಗೋದು ಹೇಗೆ? ಇನ್ನೇನು ಹೊರಗಡೆ ಹೋಗಬೇಕು ಅಂತಿರುವಾಗ ನೀವು ನೋಡಿರ್ಬೋದು, ಶಾಪಿಂಗ್ ಮಾಲಲ್ಲಿ ಹೊರಡುವಾಗ ಚಾಕ್ಲೇಟ್ ಇಟ್ಟಿರ್ತಾರೆ ಬಿಲ್ಲಿಂಗ್ ಸೆಕ್ಷನಲ್ಲಿ. ಅದೇ ಥರ ಹೊರಡೋ ವೇ ಅಲ್ಲಿ ಉಂಟಲ್ಲ, ಈ ಥರ ಐಸ್ ಕ್ರೀಮ್ನ ಶಾಪ್ ಇಟ್ಟಿದ್ದಾರೆ. ಇದಕ್ಕೇನು ಹೇಳ್ತಾರೆ, ಏನೋ ಹೇಳ್ತಾರೆ ಇದಕ್ಕೆ, Turkish ice cream. Yes, Turkish ice cream ಅಂತ. ನನ್ನ ಮಗಳು ನೋಡಿದಾಳೆ ಹೊರಡುವಾಗ, ನೋಡಿ ಇವನು ಯಾವ ಥರ ಎಲ್ಲ ಆಟ ಆಡ್ತಿದ್ದಾನೆ ಅಂತ. ಕೊನೆಗೆ ಒಪ್ಕೊಳ್ಳೇಬೇಕಾಯ್ತು. ಪ್ರೈಸ್ ಸ್ವಲ್ಪ ಕಾಸ್ಟ್ಲಿನೇ, ಬಟ್ ಏನು ಮಾಡೋದು, ಮಕ್ಕಳ ಮುಂದೆ ಹಣ ನೋಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ನೋಡಿ ಅವನು ಹೇಗೆಲ್ಲ ಆಟ ಆಡ್ತಿದ್ದಾನೆ ಅಂತ. ಮಗಳಿಗೆ ಐಸ್ ಕ್ರೀಮ್ ಆಯಿತು, ಬಲೂನ್ ಆಯಿತು, ಇನ್ನು ಮಗ ಸುಮ್ಮನೆ ಬಿಡ್ತಾನಾ? ಇಲ್ಲಿ ನೋಡಿ, ಫುಲ್ ಟ್ರೈನಿಂಗ್ ನಡೀತಾ ಉಂಟು. ಏರೋಪ್ಲೇನ್ ಹಾರಿಸೋದು, ಏರೋಪ್ಲೇನ ಗಿರ್ಗಿಟ ಏನೋ ಒಂದು ಟ್ರೈನಿಂಗ್ ನೋಡಿ ಹೇಗೆ ಚೆನ್ನಾಗಿ ನಡೀತಾ ಇದೆ.
ಸಾರಿ ಆಯಿತಾ, ಆಲ್ರೆಡಿ ಲೇಟ್ ಆಗಿರೋದ್ರಿಂದ ಡೈನೋಸರ್ ಸೆಕ್ಷನ್ಗೆ ಹೋಗೋದಕ್ಕಾಗಲಿಲ್ಲ. ಹೊರಗಡೆಯಿಂದಲೇ ವೀಡಿಯೋ ತೆಗೆದೆ ನೋಡಿ. ಚೆನ್ನಾಗಿರುತ್ತೆ ಅಲ್ಲಿ ಕೂಡ. ನೆಕ್ಸ್ಟ್ ಟೈಮ್ ಹೋಗ್ತೀನಿ ನಾನು. ತುಂಬ thanks ನನ್ನ ಫಸ್ಟ್ ವ್ಲಾಗ್ ನೋಡಿರೋದಕ್ಕೆ ನನ್ನ ಲವ್ಲಿ ವೀವರ್ಸಿಗೆ. ನನ್ನದೊಂದು ಸಣ್ಣ ಪ್ರಯತ್ನ ಇದು. ಸಮ್ ಆಫ್ the snaps ನಾನಿಲ್ಲಿ ಶೇರ್ ಮಾಡ್ತಿದ್ದೇನೆ. ನಿಮಗಿಷ್ಟ ಆಯಿತು ನನ್ನ ವಿಡಿಯೋ ಅಂತ ಅಂದ್ಕೊಂಡಿದ್ದೇನೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಇನ್ನೂ ಹೆಚ್ಚು ವೀಡಿಯೋಸ್ ನಾನು ಹಾಕ್ತೀನಿ ಎಲ್ಲೆಲ್ಲ ಹೋದರೂ ಕೂಡ. Thanks for watching my video. Thanks again. ಸರ್ವೇ ಜನ ಸುಖಿನೋ ಭವಂತು.